ನೋಡಪ್ಪ, ನಿಮ್ಮ ತಂದೆಗೆ ವಯಸ್ಸಾಗಿದೆ, ಹಾಗಾಗಿ ಹೀಗಾಗಿದೆ. ಅದು ಹಾರ್ಟ್ ವೀಕ್ ಇದೆ, ಸ್ವಲ್ಪ ಲೋ BP ಆಗಿಬಿಟ್ಟಿದ್ದಾರೆ. ಅಂದರೆ ಒಂದು ಲೈಟ್ ಹಾರ್ಟ್ ಅಟ್ಯಾಕೆ ಆಗಿದೆ ಅನ್ನೋ, ಹಾಗಾಗಿ ಆದಷ್ಟು ಹುಷಾರಾಗಿ ನೋಡ್ಕೋಬೇಕು. ಅವ್ರಿಗೆ ಪ್ರಜ್ಞೆ ಬರೋಕ್ಕೆ ಇನ್ನೊಂದು ಸ್ವಲ್ಪ ಹೊತ್ತಾಗತ್ತೆ. ಹೀಗೆಲ್ಲ ಟ್ರೀಟ್ಮೆಂಟ್ ಮಾಡಿದ್ದೀವಿ. ಆದರೂ ಮನೆಗೆ ಕರ್ಕೊಂಡು ಹೋದ್ಮೇಲಾದ್ರು ಜೋಪಾನವಾಗಿ ನೋಡ್ಕೊಳ್ಳಿ. ಸ್ವಲ್ಪ ಗಾಬರಿ ಬೀಳೋ ಹಂಗೆ ಅವ್ರ ಎದುರುಗಡೆ ನೋಡ್ಕೋಬೇಡಿ. ಏನಾಗಲ್ಲ, ವಯಸ್ಸಾಗಿದೆ, ಏನು ಮಾಡೋಕ್ಕಾಗಲ್ಲ. ಜೋಪಾನ, ಇಷ್ಟ ಆಗಿರೋದು ನೋಡ್ಕೊಳ್ಳಿ. ಹಾಂ, ಮೆಡಿಸನ್ ಎಲ್ಲ ನರ್ಸ್ ಹೇಳ್ತಾರೆ, ಅದ್ರ ಪ್ರಕಾರ ಕೊಡಿ. ಒಟ್ಟಿನಲ್ಲಿ ಬೇಗ ಕರ್ಕೊಬಂದಿದ್ದಕ್ಕೆ ಒಳ್ಳೇದಾಯಿತು. ಹಾಂ.
ಡಾಕ್ಟ್ರೇ, ಏನು ತೊಂದರೆ ಇಲ್ಲ ಅಲ್ವಾ ಡಾಕ್ಟ್ರೇ? ನಮ್ಮ ಯಜಮಾನ್ರಿಗೆ ಏನು ಆಗಕ್ಕಿಲ್ಲ ಅಲ್ವೇ? ನಮ್ಮ ಮನೆಯವರು ಹುಷಾರಾಯ್ತಾರಲ್ವೇ?
ಹುಷಾರಾಗಿದ್ದಾರಮ್ಮ, ಹುಷಾರಾಗಿದ್ದಾರೆ. ಅದೇ ವಯಸ್ಸಾಗಿದೆ ಅಂತ ಹೇಳಿದ್ದು. ಇನ್ಮೇಲಾರು ಸ್ವಲ್ಪ ಕೆಲಸ ಕಮ್ಮಿ ಮಾಡಿ ಜೋಪಾನ ನೋಡ್ಕೊಳ್ಳಿ. ವಯಸ್ಸಾದ್ಮೇಲೆ ಇವೆಲ್ಲ ಏನು ಮಾಡೋಕ್ಕಾಗಲ್ಲ. ಈಗ ಹುಷಾರಾಗಿದ್ದಾರೆ, ಏನು ಚಿಂತೆ ಮಾಡಬೇಡಿ.
ಅವರು ಸ್ವಲ್ಪ ಹಾಗೆ ಡಾಕ್ಟ್ರೆ, ಗಾಬರಿ ಬಿದ್ದುಬಿಟ್ರು. ಹಂಗಾಗಿ ಬಿಡಿ, ನಾನು ಹೇಳ್ತೀನಿ. ಸರಿ ಡಾಕ್ಟ್ರೆ, ನರ್ಸ್ ಅವ್ರ ಹತ್ರ ಮಾತ್ರೆ ಎಲ್ಲ ತಗೊಂಡು ನಾನು ಹೀಟಾಗಿ ಕೊಡ್ತೀನಿ, ನೋಡ್ಕೋತೀವಿ. ಆದರೆ ಈ ಥರ ತಿರುಗೇನು ಆಗೋಕ್ಕಿಲ್ಲ ಅಲ್ವಾ ಡಾಕ್ಟ್ರೇ?
ಅದೆಲ್ಲ ಹೇಳಕ್ಕೆ ಬರಲ್ಲಪ್ಪ, ಏನು ಮಾಡೋಕ್ಕಾಗತ್ತೆ? ಎಲ್ಲ ಮನುಷ್ಯರ ಕೈಲಿದೆಯೇ, ಭಗವಂತನ ಕೈಲಿದೆಯೇ, ಏನಾಗಲ್ಲ. ಆದಷ್ಟು ಕೆಲಸ ಕಮ್ಮಿ ಮಾಡಿಸಿ, ಗಾಬರಿ ಮಾಡುವಂಥ ವಿಷಯಗಳನ್ನ ಹೇಳಕ್ಕೆ ಹೋಗ್ಬೇಡಿ. ಹೇಗೋ ವಯಸ್ಸಾಗಿದೆ, ನೋಡ್ಕೊಳ್ಳಿ. ಹಾಂ, ಹ್ಞೂ.
ಸರಿ ಡಾಕ್ಟ್ರೆ, ಆಯಿತು. ಈಗ ಅವರು ಎಚ್ಚರಕ್ಕೆ ಇನ್ನೂ ಸ್ಯಾನೆ ಹೊತ್ತಾಯ್ತದೆ ಡಾಕ್ಟ್ರೆ. ಅದು ಯಾಕೆ ಅಂದರೆ ಅವ್ವ ಒಬ್ಬಳೇ ಗಾಬರಿ ಬಿದ್ದವಳೆ. ನಾನು ಒಂಚೂರು ಮನೆ ಕಡೆ ಹೋಗ್ಬಿಟ್ಟು ಬರೋಣ ಅಂತ. ನನ್ನ ಅಪ್ಪಾಜಿ ಹಿಂಗಾಯ್ತಲ್ಲ, ಓ ಸೀದಾ ಓಡ್ಬಿಟ್ಟೆ ನೋಡ್ರಿ. ನನ್ನ ಬಟ್ಟೆಯೋ ಹೆಂಗೆ ಬಂದಿದ್ದೀನಿ.
ಹ್ಞೂ, ಈಗ ಎಷ್ಟು ನೈಟು 3 o'clock. ಬೆಳಗಿನ ಜಾವದವರೆಗೂ ಆಗುತ್ತೆ, ಬೆಳಗ್ಗೆವರೆಗೂ ಅವ್ರಿಗೆ ಎಚ್ಚರ ಆಗಲ್ಲ. ಒಂದು 7-8 ಗಂಟೆ ಹೊತ್ತಿಗೆ ಅವ್ರಿಗೆ ನಾಷ್ಟ ಕಾಫಿ ಕೊಡಿ. ಎದ್ದಿರ್ಲಿಲ್ಲ ಅಂದರೆ ಎಬ್ಬರಿಸ್ಬಿಟ್ಟು ಅಷ್ಟೊತ್ತಾಗತ್ತೆ ಅವ್ರು ಎದ್ದೇಳೋದು. ನೀವು ಹೋಗಂಗಿದ್ರೆ ಹೋಗ್ಬಿಟ್ಟು ಬನ್ನಿ. ಸರಿ, ನಾವಿನ್ನು ಹೊರಡ್ತೀವಿ. ನಾನು ಬೆಳಗ್ಗೆ ಡ್ಯೂಟಿಗೆ ಬಂದಾಗ ನೋಡ್ತೀನಿ. ಹ್ಞೂ.
ಸರಿ ಸರಿ ಡಾಕ್ಟ್ರೇ. ಪ್ರಸಂತ, ಡಾಕ್ಟ್ರ್ ಹೊಟ್ಟರಲ್ಲೋ, ನಿಮ್ಮ ಅಪ್ಪಂಗೆ ಹೆಚ್ಚು ಕಡಿಮೆ ಅಂದರೆ ಏನೋ ಮಾಡೋದು? ಇಲ್ಲೇ ಇರಿ ಇನ್ನಕ್ಕಿಲ್ವೇ? ಯಾವ ಸುಮ್ಕಿರವ, ಅವರೇನು ನಮ್ಮ ಆಳೆ? ಈಗ ನೋಡ್ಬಿಟ್ಟು ಹೋಗೋರೆ, ನರ್ಸ್ಗಳೆಲ್ಲ ಅವರೆಲ್ಲ ನೋಡ್ಕೋತಾರೆ, ಬೆಳಗ್ಗೆ ಬರ್ತಾರೆ ನೋಡೋಕ್ಕೆ. ಈಗ ನಾನು ಮನೆಗೆ ಹೋಗ್ಬಿಟ್ಟು ಬರೋಣ, ನೀನು ಒಬ್ಬಳೇ ಇರ್ತೀಯೇ? ಡಾಕ್ಟ್ರು ಇಲ್ಲ, ನೀನುವೇ ಹೊಂಟ್ಬಿಟ್ಟೆ, ನಾನು ಒಬ್ಬಳೇ. ನಿಮ್ಮ ಅಪ್ಪಗೆ ಏನಾದ್ರು ಏನು ಮಾಡಲ್ಲ, ಯಾರಕರಿಲ್ಲ, ಸುಮ್ಕಿಲ್ಲ. ಏನು ಮಧು ಮನೆಗೆ ಹೋಗಿದೆಯೇ? ಈ ಬಟ್ಟೆಲಿ ಇರೋಕ್ಕೆ ಹೆಂಗೆ ಅನ್ನಕ್ಕೆ? ಈ ಸರೋತ್ತಲ್ಲಿ ಈ ಮನೆಯಲ್ಲಿದ್ರು ಇದರಲ್ಲಿ ಎಲ್ಲ ಇರ್ತಿದ್ದಿದ್ದು. ಸುಮ್ಕಿರು, ಏನೂ ಹಾಕಿಲ್ಲ. ಬೆಳಗ್ಗೆ ನಿಮ್ಮ ಅಪ್ಪಂಗೆ ಎಷ್ಟು ಆದ್ಮೇಲೆ ಬೇಕಾದ್ರೆ ಹೋಗುವಂತೆ ನೀನು. ಹ್ಞೂ, ನೋಡು ಹೆಂಗೋ ನೀನಿದ್ದು ಜೋಪಾನಾಗಿ ಅಷ್ಟೊತ್ತಿಗೆ ಹಂಗೆ ಆಗೋಗಿತ್ತು. ನಾನು ಒಬ್ಬಳೇ ಇದ್ದೀರಿ ಏನು ಮಾಡಬೇಕಿತ್ತು? ನೀನು ಇದ್ದೆ ಹೊತ್ತಿಗೆ ಒಂದೇ ಗಳಿಗೆ ಕರ್ಕೊಬಂದೆ, ಡಾಕ್ಟ್ರು ಹೇಳಿಲ್ವೇ ನೋಡ್ಬೇಕು ಕರ್ಕೊಬಂದಿದ್ದು ಒಳ್ಳೇದಾಯ್ತು ಅಂತ. ಹಂಗಿದ್ರೆ ಒಂದು ಧೈರ್ಯ. ಸುಮ್ಕಿರಪ್ಪ, ಬಟ್ಟೆಗೇನು ಬೇಕಿರೆ ಯಾರು ಅಕ್ಕಪಕ್ಕದವ್ರು ಸಿಗಿಸಿ ಒಂದು ಬಟ್ಟೆ ಕೊಟ್ಟೇನು. ಅಯ್ಯೋ ಇವ ಸುಮ್ಕಿರು, ನೀನು ಆ ಕೆಲಸ ಏನಾರು ಮಾಡಿಬಿಟ್ಟೆ ಅವ್ರ ಜೊತೆ ಬಟ್ಟೆ ಕೇಳಕ್ಕೆ ಹೋದ್ಯಾ? ಸುಮ್ಕಿರು, ಏನು ಬೇಡ, ನನಗೆ ಇರ್ತೀನಿ. ಅಪ್ಪಾಜಿ ಕಣ್ಬಿಡೋ ಗಂಟೆ ನಾನು ಇಲ್ಲೇ ಇರ್ತೀನಿ ಆಯಿತಾ? ಕುತ್ಕೋ. ಏ ಬೇಡ, ಆ ಬೆಡ್ಡದೇ ಹೋಗಿ ಮನೆಗೆ ಹೋಗತ್ತಾಗ ನೀನು, ನಾ ಇಲ್ಲಿ ಕುತ್ಕೊಂಡೇನು. ನಿದ್ದೆ ಇಲ್ಲಪ್ಪ ಬರ್ತದೆ, ನಿದ್ದೆ ಬರಕ್ಕಿಲ್ಲ ಕಣು. ಯಪ್ಪ, ಈಗ್ಲಾರ ಸಸಿಗೊಂದು ಫೋನ್ ಮಾಡ್ಲೇನೋ, ಅವಳು ಗಾಬರಿ ಆಗೋಯ್ತು ಹೇಳಿಲ್ಲ ಅಂದರೆ ಆಮೇಲೆ ಏನು ಅನ್ಕೋತಾಳ. ಯವ್ವ ಸುಮ್ಕಿರವ, ನಾನು ಇಲ್ವೇನವ ನೋಡ್ಕೊಳ್ಳಿಲ್ವೇನವ ಇಷ್ಟ ಗಂಟೆ ಎಲ್ಲ ಹೌದನುವೇ. ಈಗ ಅಪ್ಪಾಜಿ ಹುಷಾರು ಆಗೋದಿಲ್ಲ, ಬೆಳಿಗ್ಗೆಗೆ ಫೋನ್ ಮಾಡಿ ಬರಕ್ಕೆ ಹೇಳಿದ್ರಾಯ್ತು. ಪಾಪ ಈಗ ಮನ್ಗಿರ್ತಾಳೆ, ಇಷ್ಟೊತ್ತಿಗೆ ಅವ್ರಿಗೆ ಫೋನ್ ಮಾಡಿ ಆ ಕಾರ್ ದಾರಿಲಿ ಮಗ ಕರ್ಕೊಂಡು ಅವರು ಇಬ್ರು ಗಂಡ ಹೆಂಡತಿ ಬರೋದಾಯ್ತದ, ಬೆಳಿಗ್ಗೆ ಅಷ್ಟೊತ್ತಿಗೆ ಮಾಡ್ಯಾರ ಬರ್ತಾರೆ ತಕೋ. ಸುಮ್ಕಿರು ನೀನು. ಏನೋ ಕಣಪ್ಪ, ನನಗಿರೋದೇ ನೀವಿಬ್ರು ಕಣ್ಣುಗಳಂಗೆ. ನೀನು ಹೆಂಗೋ ಗಂಡು ಮಗ ಇಷ್ಟೆಲ್ಲ ಮಾಡಿದೆ, ಅವಳು ಒಂದು ಹೆಣ್ಮಗ ಅಲ್ವೇ, ಹೇಳ್ಬೇಕಲ್ವೇ ಹಳಿ ಅಂದ್ರು ಪಾಪ ಆಮೇಲೆ ನೋಡು ನನ್ನನ್ನು ಹೊರ್ಗಿನವ್ರು ಮಾಡ್ಬಿಟ್ರು ಅಂತಾರೆ. ಯವ್ವ ನಾನೇನು ಹೇಳ್ಬೇಡ ನಿನ್ನ ಮಗಳು ಹಿಂಗೆ ಅಂತ ಹೇಳಿಲ್ಲ, ಬೆಳಿಗ್ಗೆ ಆದ್ಮೇಲೆ ಕೇಳು, ಈಗ ಮಲಗಿರ್ತಾರೆ, ಗಾಬರಿ ಬಿದ್ದು ಓಡ್ ಬರ್ತಾರೆ, ಈಗೆಲ್ಲ ಸರಿ ಹೋತಲ್ಲ, ನಾನು ಇಲ್ಲವೇ ಇಲ್ಲಿ ಅಂತ ಹೇಳ್ತಾ ಇರೋದು. ಹೋಗಿ ಮನಿಗೆ ಹೋಗು, ನಿದ್ಗೆಟ್ಟಂಗೆ ತಲ್ಕೆಟ್ಟಂಗೆ ಆಡಿಯ ನೀನು, ಒಟ್ಕೊಂಡ್ಲಿಲ್ಲ ಈ ಗಾಬ್ರಿನಾಗೆ. ಏನಾರು ತಿಕ್ಕ್ಯಾ? ಕೆಳಗಡೆ ಕ್ಯಾಂಟೀನದೇ ಹೋಗ್ತಾರನೇ? ಏನು ಬೇಡ ಕಣಪ್ಪ, ಈ ಸರ್ ರಾತ್ರಿಲಿ ಯಾರೋ ಉಂಡರು, ನೀನು ಹೋಗ್ತೀನಿ ನಂಗೆ ತಿನ್ನೋಗು, ನಂಗೇನು ಬೇಡ. ಸರಿ ನೀನು ಹೋಗಿ ಮನಿಗೆ ಹೋಗು, ಹೋಗಿ ಆ ಬೆಡ್ಡ ನಮಗೆ ಎತ್ತಲೆ ಕೊಟ್ಟಿರೋದು, ಹೋಗಿ ಹಾಸ್ಕೊಂಡು ಬೆಡ್ಶೀಟ್ ತುಂಬೆಲ್ಲ ಅದೇ ಮನಿಕೋ, ನಾ ಇಲ್ಲೇ ಕೂತಿರ್ತೀನಿ. ಬೆಳಿಗ್ಗೇನು ಸಾಕಾಗಿರೋ ನೀನು ಆಚೆ ಕೆಲಸ ಮಾಡಿ ಹೋಗು ಬಾ, ನೀನು ಮನೆಗೆ ಹೋಗೋ. ಯವ್ವ ನನಗೇನು ಬೇಡ, ನೀನು ಮನೆಗೆ ಹೋಗು, ಸುಮ್ ಕೇಳ್ಕಿರ್ ಚಾಟ್ ಬೇಡ, ತಲೆನೋವು ಇಚ್ಛಿಸ್ತಿದ್ಯಾ, ಆ ಒಂಬಂದ್ರೆ ಬೈತಾಳೆ, ಹೋಗಿ ಮನೆಗೆ ಹೋಗು, ನಾನು ಇಲ್ಲಿ ಕುತ್ಕೊಂಡೇನು, ಹೋಗಿ ನೀನು ಮನಿಕೋ. ಸರಿ ಕಣಪ್ಪ. ಮನೆ ಬೀಗ ಲಿಕ್ಕಿದ್ಯಾ? ಇಲ್ಲ ಅದೇ ಕಣೋ, ಸ್ವಂಟಿಗೆ ಸಿಗಿಸ್ಕೊ ಬಂದೆ. ಯಾಕ್ಲಾ? ಅಲ್ಲ ಕೇಳಿದೆ ಮನೆ ಬೀಗ ಆಗ್ತಲ್ಲ, ಹಂಗೆ ಬುಟ್ಕಿಟ್ಬಿಟ್ಟು ಬಂದ್ಬಿಟ್ಟ ಏನು ಅಂತ ತಂದಿದ್ಯಲ್ಲ, ಸರಿ ಆಯಿತು. ಏನಪ್ಪ ಇವಳುಗಾರ ಫೋನ್ ಮಾಡ್ಲಾ? ಅಯ್ಯೋ ಬೇಡ, ಯಾರಿಗೂ ಮಾಡೋದು ಬೇಡ, ಎಲ್ಲ ಸರ್ ರಾತ್ರಿ ಮನ್ಗಿರ್ತಾರೆ. ನಾನು ಹಂಗೆ ಚೇರ್ ಮೇಲೆ ಹೊಸಿ ಹಂಗೆ ಕೂತ್ಕೋತೀನಿ. ಒಂದು 2 ಗಂಟೆ ಟೈಮ್ ಬರಿಕೊಟ್ಟೆ ಇದ್ರೆ ಹುಸಿ ಸರ್ ಆಯ್ತದಿಲ್ಲ ಅಂತಲೇ ದಿಮ್ಮನ ಶುರು ಆಯ್ತದೆ. ಏನಪ್ಪ ಅವ ಮನಿಕಂಡ್ರು, ನಾನು ಒಂದ್ಗಡೆ ಹಂಗೆ ಬರಿಕೊಳ್ಳೋಣ. ಪ್ರಶಾಂತ ಪ್ರಶಾಂತ, ಹಾಂ ಹಾಂ ಏನಾಯ್ತವ, ಏನಾಯ್ತು? ಯಾಕೆ ಅಪ್ಪಾಜಿ? ಆ ಗಾಬರಿ ಬಿಡ್ಬೇಡ ಕಣ, ಗಾಬರಿ ಬಿಡ್ಬೇಡ, ಅದು ನಾನೇನೋ ಹೇಳ್ಬೇಕು ಅಂತ ಬಂದೆ ಕಣೋ. ಏನು ಏನು? ನಿಮ್ಮ ಅಪ್ಪಾಜಿಗೆ ಹಿಂಗೆ ಯಾಕಾಗದೆ ಅಂತ ನಂಗೆ ಗೊತ್ತಾಯ್ತು ಕಣ್ಲ. ನಾವು ಶಾನೆ ದಿವಸ ಆಯಿತು ಮನೆ ದೇವ್ರು ಮಾಡಿ ಹೋಗೇ ಇಲ್ಲ, ಅದಕ್ಕೆ ಮೈಲಾರ ಲಿಂಗೇಶ್ವರ ಕೋಪ ಮಾಡ್ಕೊಬಿಟ್ಟವನೆ, ಅದಕ್ಕೆ ಹಿಂಗಾಗಿರೋದು. ಫಸ್ಟ್ ಹೋಗ್ಬೇಕಂಡ್ಲ ಪ್ರಶಾಂತ. ನಾನು ಹಂಗೆ ಕಣ್ಣು ಮುಚ್ಚಿದೆ, ಹಂಗೆ ಭಗವಂತ ಕಣ್ಮುಂದೆನೇ ಬಂದಂಗೆ ಆಗೋಯ್ತು. ಗೊತ್ತಾಯ್ತು ಯಾಕೆ ಹಿಂಗಾಗದೆ ಅಂತವ. ಅದಕ್ಕೆ ಫಸ್ಟ್ ನಡಿಲ ಬಾ ಪ್ರಶಾಂತ, ಸರೋತದೆಲ್ಲವೇ.
ಅಯ್ಯೋ ರಾಮ್, ಅಲ್ಲ ಕಣಿವ, ಇದನ್ನ ಹೇಳೋ ಒತ್ತಾ ಇದು ಹಂಗ ಗಾಬರಿ ಬೀಳ್ಸೋದು ನೀನು ನನ್ನನ್ನು. ಬೆಳಿಗ್ಗೆ ಹೇಳಿರ ಆಯ್ತಾ ಅರ್ಲಿಲ್ವೇ? ಓ ಸರಿ ಹೋಯ್ತು, ನಾನು ತಿರ್ಗಿ ಏನಾಗೋಯ್ತು ಅಂತ ಗಾಬರಿ ಬಿದ್ದದ. ಒಂದು ನಿಮಿಷ ಕಣ್ಣು ಮುಚ್ಚೂರೆ ಒಂದು ಪ್ರಶಾಂತ ಪ್ರಶಾಂತ ಅಂತ ಬಿಡ್ಕೊಂಬಿಟ್ಟಲ್ಲ. ಸರಿ ಹೋಗಿ ಮನೆಗೆ ಹೋಗು, ಹೋಗೋಣ ಮನೆಗೆ ಹೋಗಿ. ಮನೆ ದೇವ್ರಿಗೆ ಯಾರು ಬೇಡ ಅಂದ್ರೆ ಹೋಗೋಣ ಹೋಗು, ಹೋಗೋಣ ಹೋಗಿ ಮನೆಗೆ ಹೋಗಿ. ಹೋಗ, ತಪ್ಪಾಯ್ತು ಅಂತ ಕಳ್ಕೊ ಹೋಗಿ ಮನಿಕೊಳ್ಳ ಮನಿಕೋ. ಹ್ಞೂ ಕಣಪ್ಪ. ಅಯ್ಯೋ ನಮ್ಮ ಅವ್ವನ್ನೇ ಇದನ್ನ ಹೇಳಕ್ಕೆ ಓಡ್ ಬಂದು ಎಬ್ಬರ್ಸಿ ಹಿಂಗೆ ಗಾಬರಿ ಬಿದ್ಸೋಲ್ಲ, ನಾನು ಏನಾಯ್ತು ಅಂತ. ಸರಿ ಅಪ್ಪ, ಆಮೇಲೆ ಲಿಂಗೇಶ್ವರ ಏನಾರು ತಪ್ಪಾಯಿರೆ ಸಂಸ್ಬಿಡಪ್ಪ, ಬರ್ತೀವಿ. ಹ್ಞೂ ಈಗ ಯಾರೋ ಒಂದು ಗಳಿಗೆ ಕಣ್ಣು ಮುಚ್ಚಾನ, ಎಷ್ಟು ಚೆನ್ನಾಗಿ ನಿದ್ದತ್ತಿತ್ತು. ಹೇ ಹೇ ನಮ್ಮ ಅವ್ವನ್ನ.
ಏನಪ್ಪ ಹೆಂಗಿದಾರಪ್ಪ?
ಓ ಡಾಕ್ಟ್ರೇ, ಆಲೇ ಹೊತ್ತಾಗೋಯ್ತೆ, ನೀವು ಬಂದ್ಬಿಟ್ಟಿದ್ರಿ. ಡಾಕ್ಟ್ರೇ ಅವ್ರು ಇನ್ನೂ ಎದ್ದಿಲ್ಲ ಡಾಕ್ಟ್ರೇ.
ನಾನು ಹೇಳಲಿಲ್ವ 7-8 ಗಂಟೆಗೆ ಎಬ್ಬರ್ಸಿ ಏನಾರು ತಿನ್ನಿಸಿ ಅಂತ? ನೀವು ಮಲ್ಗೋಗ್ಬಿಟ್ಟಿದ್ದೀರಲ್ಲ. ಅಜ್ಜಿ, ಯಜಮಾನ್ರೇನಾರು ಎದ್ದಿದ್ರಾ?
ಇಲ್ಲ ಕಂಡು ಹಾಕ್ಬಿಟ್ರೆ ನಾನು ಆವಾಗಲೇ ಎದ್ದು ನೋಡಿದೆ, ಇನ್ನೂ ಮಲಗಿದ್ರು, ನಮ್ಮ ಮಗನೂ ಮಲಗಿದ್ದ. ಅದಕ್ಕೆ ಬಿಡು ಹೊತ್ತಾಗೆ ಮನಿಕೊಳ್ಳಿ ನೀವೇ, ಅವ್ರು ಎದ್ದೊಳ್ತಾರೆ ಅಂದ್ರಲ್ಲ, ಅದಕ್ಕೆ ಸುಮ್ಕಾದೆ.
ಯಜಮಾನ್ರೇ ಯಜಮಾನ್ರೇ. ಪ್ರಶಾಂತ, ಇದೆಲ್ಲೋ ಇದ್ದೀನಿ ಲೇಪತಿ. ಹಾಂ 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 ಯಜಮಾನ್ರೇ, ನೀವು ಹಾಸ್ಪಿಟ್ಲಲ್ಲಿ ಇದ್ದೀರಿ, ಈಗೇನು ಆರಾಮಾಗಿದ್ದೀರೇ? ಏನಾಯಿತು ಅಂತ ಗೊತ್ತಾ? ಓ ಡಾಕ್ಟ್ರೇ, ಏನಾಗಿತ್ತು ಏನಾಯಿತು ಅಂತ ಗೊತ್ತಿಲ್ಲ ಡಾಕ್ಟ್ರೇ. ಯಾವಾಗ ಬಂದೆ ಇಲ್ಲಿಗೆ ಅಂತ ಗೊತ್ತೂ ಇಲ್ಲ. ನಿಮ್ಮನ್ನು ಅದಿರಲಿ, ನಿಮಗೆ ಮೊದಲೇ ಏನಾಯಿತು ಅಂತ ಹೇಳಿ, ನಿಮ್ಮ ಮನೆಯವ್ರಿಗೂ ಗೊತ್ತಾಗಲಿ. ಏನಿಲ್ಲ ಡಾಕ್ಟ್ರೆ, ರಾತ್ರಿ ಆಚಿಂದ ಬಂದೆ, ಹುಸಿ ಸುಸ್ತಾಗಿ ಎದೆ ನೋವಾಯಿತು. ತಾಳು ಕೂತ್ಕೊಳ್ಳೋಣ ಅಂತೇಳಿ ತೂಗು ಎಲೆ ಮೇಲೆ ಕೂತ್ಕೊಂಡೆ, ಅಷ್ಟೇ ಗೊತ್ತು. ಆಮೇಲೆ ಈಗಲೇ ಕಂಡ್ಬಿಡ್ತಾ ಇರೋದು ಡಾಕ್ಟ್ರೆ, ಏನಾಯ್ತೋ ಗೊತ್ತಾಗಿಲ್ಲ. ಏನೂ ಆಗಿಲ್ಲ, ಸ್ವಲ್ಪ ನಿಮಗೆ ಆರೋಗ್ಯದಲ್ಲಿ ಏರುಪೇರಾಗಿತ್ತು. ಒಳ್ಳೆ ಟೈಮ್ಗೆ ನಿಮ್ಮ ಮಗ ಕರ್ಕೊಬಂದರು, ಈಗೆಲ್ಲ ಸರಿ ಹೋಗೋದೆ. ಆರಾಮಾಗಿರಿ, ಏನು ಟೆನ್ಷನ್ ತಗೋಬೇಡಿ, ನೀವು ಜೋಪಾನವಾಗಿದ್ದೀರಿ. ಅಜ್ಜಿ, ನಿಮ್ಮ ಯಜಮಾನ್ರು ಹುಷಾರಾಗಿದ್ದಾರೆ, ಹಾಂ ನೋಡ್ಕೊಬಿಡಿ. ಪ್ರಶಾಂತು, ನಾನು ರಾತ್ರಿ ಹೇಳಿದ ನೆನಪಿದೆ ಅಲ್ವಪ್ಪ? ಮೆಡಿಸನ್ ಎಲ್ಲ ಟಿಫನ್ ಕೊಟ್ಬಿಟ್ಟು ಕೊಟ್ಬಿಡಿ. ಈಗ ನಾನು ಮಧ್ಯಾಹ್ನ ಬರ್ತೀನಿ, ಈಗ ಆರಾಮಾಗಿದ್ದಾರೆ. ಹಾಂ ನೋಡೋಣ, ಇವತ್ತು ನೋಡ್ಬಿಟ್ಟು ನಾಳೆ ಕಳಿಸ್ತೀನಿ, ಆಯಿತಾ?
ಸರಿ ಸರ್. ಹೆಂಗಿದ್ಯಾ ರೀ? ನಿನ್ಗೆ ಹಿಂಗೆ ಆಗ್ಬಿಡ್ತು ಅಂತ ನಂಗೆ ಎಷ್ಟು ಗಾಬರಿ ಆಗೋಗಿತ್ತು ಗೊತ್ತಾ? ಅಷ್ಟೊತ್ತಿಗೆ ಹೆಂಗೋ ಪುಣ್ಯಕ್ಕೆ ಮಗ ಬ್ಯಾಗ ಬಂದಿದ್ದ ಮನೆಗೆ, ಕರ್ಕೊಂಡು ಓಡ್ ಬಂದ. ಹ್ಞೂ ಅದೆಂಥದ್ದು ಹಾರ್ಟ್ ಅಟ್ಯಾಕ್ ಅಂತೆ, ಶುಗರು ಅದೇನೋ ಏನೇನೋ ಹೇಳಿದ್ರಪ್ಪ. ಅದಾಗೋಗಿ ನೀನು ಕೂತಿದ್ದಂಗೆ ಮನೆಗೆ ಬಿಟ್ಟಿದ್ದೆ. ನಾನು ಓಡ್ ಬಂದು ಊಟಕ್ಕೆ ಎಬ್ಬರ್ಸ್ತೀನಿ, ಅದೊಳ್ಳೆ ಹೋದೆ, ಕೈ ಕಾಲೇ ಒದ್ರೋಯ್ತು. ಆಮೇಲೆ ಪ್ರಶಾಂತ ಪ್ರಶಾಂತ ಬಡ್ಕೊಂಡೆ. ಹೆಂಗೋ ಓಡ್ ಬಂದು ಒಬ್ಬನೇ ಗಾಡಿ ಕಟ್ಕೊಂಡು ಕರ್ಕೊಬಂದು ಇಲ್ಲಿ ಸೇರಿಸಿ ಅದೇನೋ 2-3 ಅವರ್ ನಿಂಗೆ ಎಲ್ಲ ಸರಿ ಮಾಡೋರು. ಆಮ್ಯಾಕೆ 3 ಗಂಟೆಲಿ ಎಲ್ಲ ಸರಿಯಾಗೋದೆ ಅಂತ ಡಾಕ್ಟ್ರು ಮನೆಗೆ ಹೋದ್ರು. ನೋಡಿ ಆಲೇ ಎಷ್ಟೊತ್ತಿಗೆ ಬಂದ್ಬಿಟ್ಟವ್ರೆ. ನಾವು ಈಗ ಇಲ್ಲೇ ಮನೆ ಕಂಡಿದ್ದು. ಈಗ ಜೋಪಾನವಾಗಿದ್ಯಾ?
ಯವ್ವ ಒಸಿ ನಿಧಾನ ಕಣೆ, ಎಲ್ಲ ಹಂಗೆ ಒದ್ರು ಬೇಡ ಒಂದೇ ಸಮಕ್ಕೆ. ಅಪ್ಪಾಜಿ ನೀನು ಹುಷಾರಾಗಿದೆ ಅಪ್ಪಾಜಿ, ಏನಾಗಿಲ್ಲ, ಒಂಚೂರು ವಯಸ್ಸಾದ್ಮೇಕೆ ಎಲ್ಲ ಇದ್ದಿದ್ದೆ ಆಗೈತೆ, ಈಗ ಸರಿ ಹೋಯ್ತು. ನೀನು ಟೆನ್ಷನ್ ಮಾಡ್ಕೋಬೇಡ, ಜಾಸ್ತಿ ಕೆಲಸನೂ ಮಾಡಬೇಡ. ಹಾಂ ಆಯಿತಾ? ಈಗ ಆರಾಮಾಗಿದೆಯಾ? ಏನು ತಿಂತೀಯ ಹೇಳು.
ಏನೋ ಒಂದು ತಗೋಬರಪ್ಪ, ಡಾಕ್ಟ್ರು ಕೇಳ್ಬಿಟ್ಟು ತಕೋಬ.
ಊಟಕ್ಕೆಲ್ಲ ಏನಿಲ್ವಂತೆ ರಾತ್ರಿನೇ ಹೇಳಿದ್ರು. ಇಡ್ಲಿ ತಂದ್ಕೊಡ್ತೀನಿ ತಿನ್ನು. ಹಂಗೆ ನಾನು ಹಸಿ ಮನೆಗೆ ಹೋಗ್ಬಿಟ್ಟು ಬರಲೇ?
ಕಣೋ, ಯಾಕೋ ಹಿಂಗಿದ್ದಿ? ಹೋಗ್ಬಿಟ್ಟು ಬರೋ, ಹಿಂಗೆ ಕರ್ಕೊ ಬಂದೇನೋ? ಒಂದು ಸೆಲ್ಟಿಕ್ಕ ಬರೋಕ್ಕಿಲ್ವೇ?
ಅಯ್ಯೋ ಗಾಬ್ರಿಲಿ ಸದ್ಯ ನಾನು ನೋಡಿ ಬಂದಿದ್ದೆ, ಹೆಂಗೋ ಬಂದೆ ಬಿಡು. ಸರಿ ಇಡ್ಲಿ ತಂದ್ಕೊಡ್ತೀನಿ ಇರು. ಪ್ರಶಾಂತ, ಈಗ ನಿಮ್ಮ ಅಪ್ಪಾಜಿ ಎದ್ದವ್ರೆ, ನಾನು ಹೆಂಗೋ ನೋಡ್ಕೊತಿರ್ತೀನಿ. ಮನೆಗೋಗಿ ಬಟ್ಟೆ ಇಕ್ಕ ಬಾ, ಹಂಗೆ ನಂಗೊಂದು ಸೀರೆ ತಕ ಬರಲ್ಲ. ಒಂದು ಕೆಲಸ ಮಾಡು. ಯಪ್ಪ ಮರ್ತೇ ಬಿಟ್ಟಿದ್ದೆಪ್ಪ, ಅಷ್ಟು ನೀ ತಂಗಿಗೆ ಫೋನ್ ಮಾಡ್ಲಾ ಗೊತ್ತಾರ ಮ್ಯಾಕ್ ನಮ್ಮನ್ನು ಬೈತಳ್ಕಣೋ, ಇಷ್ಟೆಲ್ಲ ಆಗೋದು ಒಂದು ಫೋನ್ ಮಾಡಿಲ್ವೇ ಅಂತ ಅಳಿ ಅಂದ್ರೆ ಏನು ಅನ್ಕೋತಾರೋ. ಫಸ್ಟ್ ಫೋನ್ ಮಾಡಪ್ಪ, ಇಲ್ಲ ನಾನೇ ಮಾಡಲೇನೋ? ಅಯ್ಯೋ ನನ್ನ ಫೋನು ಮನೆಗೆ ಬಿಟ್ಬಿಟ್ಟು ಬಂದ್ಬಿಟ್ಟೆ ಕಣೋ. ನಾನು ಮನೆಗೆ ಹೋಗಿ ಸ್ನಾನ ಮಾಡ್ಕೊಂಡು ಬಟ್ಟೆ ಬದಲಾಯಿಸ್ಕೊಂಡು ನಿಂಗೂ ಸೀರೆ ತಕೊಂಡು ಬರ್ತೀನಿ. ಅವಳನ್ನ ಪೂರ್ಣಿನ ಬೇಗ ಬರೋಕ್ಕೆ ಕೇಳ್ಬಿಟ್ಟು ಅವಳ ಮನೇಲಿ ನೋಡ್ಕೊತಾಳೆ, ನೀನು ಇಲ್ಲಿರು. ನಾನು ಇವಾಗ ಇಡ್ಲಿ ತಂದ್ಕೊಡ್ತೀನಿ, ನೀನು ತಿಂದು ಅಪ್ಪಾಜಿಗೂ ತಿನ್ನಿಸು. ಸಸಿಗೆ ಫೋನ್ ತಾನೆ, ನಾನು ಮಾಡ್ತೀನಿ, ನೀನು ಚಿಂತೆ ಮಾಡಬೇಡ. ಓ ಸರಿ ಕಣಪ್ಪ, ನನಗೆ ಇಡ್ಲಿ ಬೇಡ, ದೋಸೆ ತಕಬಾ, ನಿಮ್ಮ ಅಪ್ಪಾಜಿಗೆ ಒಂದು ಇಡ್ಲಿ ತಕಬಾರೋ. ಹಂಗೆ ನೀನು ತಿನ್ಕೊಂಡು ಹೋಗಿ, ಮನೇಲಿ ಯಾರು ಮಾಡಿಕೋರೆ. ಅವಳನ್ನ ಬಿರ್ನ್ ಫೋನ್ ಮಾಡಿ ಬರೋಕೆ ಹೇಳಪ್ಪ. ರಾತ್ರಿ ಮಾಡ್ದ ಅಡುಗೆಲ್ಲ ಹಂಗೆ ಅದು ಆಚೆಗೆ ಹಾಕ್ಬಿಟ್ಟು ಏನಾರು ಬಿಸಿ ಮಾಡಿ ಮಧ್ಯಾಹ್ನಕ್ಕೆ ಊಟ ಕೊಟ್ಟು ಕಳ್ಸುನು. ಏನು ಊಟ ಅಲ್ಲಿಂದಲೇ ಬರಬೇಕೆ? ಏನು ಹತ್ರ ಅದ ಓಡಾಡೋಕ್ಕೆ? ಸುಮ್ಕಿರಿ, ಏನು ಮಾಡಕ್ಕಣ. ನಾನು ಮಧ್ಯಾಹ್ನಕ್ಕೆ ಇಲ್ಲೇ ಕೊಡಿಸ್ತೀನಿ, ಇವತ್ತು ಒಂದು ದಿವಸ ಎಲ್ಲ ತಿನ್ಕೊಂಡ್ರಾಯ್ತು. ಅವಳು ಬಂದು ಮನೇಲೇ ಎದ್ದೇನು ನೋಡ್ಕೊಳ್ಳಿ, ನಾಳೆ ಕರ್ಕೊಂಡು ಹೋದ್ರೆ ಆಯ್ತು ಅಪ್ಪಾಜಿನ. ಏನು ಹ್ಞೂ ಕಣಪ್ಪ, ಹೆಂಗೋ ನಿಂಗೆ ತೋರ್ಸ್ದಂಗೆ ಮಾಡು. ರೀ ನೀರ್ಗಿರ್ಬೇಕೆ, ಮಕ ಈಗ ತೊಳಿತೀಯೇ? ಈಗ ಆರಾಮಾಗಿದೆಯೇ?
ಓ ಓ ಸ್ಯಾನೆ ತಲೆ ತಿನ್ಬೇಡ ಕಣಿ ಪದ್ದಿ ನೀನು ಅವನಿಗೆ. ಅವನು ಎತ್ತೆತ್ತಾಗೆ ಅಂತ ನೋಡ್ತಾನೆ.
ಅಯ್ಯೋ ಯಪ್ಪ, ದ್ಯಾವ್ರು ನಮ್ಮ ಮಗ ನಮ್ಮ ಪಾಲ್ಗೆ ದ್ಯಾವ್ರು ಆಗೋದ ರಾತ್ರಿ. ಒಂದೇ ಉಸಿರಿಗೆ ಪಾಪ ಚಡ್ಡಿಲೆಯ ಹಿಡ್ದು ಎತ್ಕೊಂಡು ಗಾಡಿ ಕಟ್ಕೊಂಡು ಕರ್ಕೊಬಂದ. ಅದಕ್ಕೆ ಹೇಳೋದು ಗಂಡು ಮಕ್ಕಳು ಅಂತವ. ಹೆಂಗೋ ನಮ್ಮ ಮಗ ಒಳವನು ತಕೋ, ರಾತ್ರಿ ಹೆಂಗೋ ಓಡ್ ಬಂದ್ನು.
ಹಾಂ, ಎಲ್ಲ ದ್ಯಾವ್ರವನೇ. ಸರಿ ಹೋಗು, ನಿನ್ನ ಮಕ್ಕ ಈಗ ತೊಳ್ಕೊಬಾ.